ನಸುಕಿನ ವೇಳೆ ನಾಯಿಯನ್ನ ಹೊತ್ತೊಯ್ಯಲು ಚಿರತೆ ಬಂದಿತ್ತು. ಆದರೆ ಆಯತಪ್ಪಿ ಬಾವಿಗೆ ಬಿದ್ದ ಘಟನೆ ನಡೆದಿದೆ.
ಮನೆಯಲ್ಲಿದ್ದ ನಾಯಿಯನ್ನ ಹೊತ್ತೊಯ್ಯಲು ಬಂದ ಎರಡು ವರ್ಷದ ಗಂಡು ಚಿರತೆಯೊಂದು ಆಯತಪ್ಪಿ ಹಿತ್ತಲಿನ ಬಾವಿಗೆ ಬಿದ್ದ ಘಟನೆ ಹೊನ್ನಾವರ ತಾಲೂಕಿನ ಮಲ್ಲಾಪುರದಲ್ಲಿ ನಡೆದಿದೆ. ಅರಣ್ಯ ಇಲಾಖೆ ಹಾಗೂ ವನ್ಯಜೀವಿ ಸಂರಕ್ಷಕರು ಎರಡು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದಾರೆ. ಹೊನ್ನಾವರ ತಾಲೂಕಿನ ಮಲ್ಲಾಪುರದ ರಾಜು ಪರಮೇಶ್ವರ್ ಬೋವಿಯವರ ಮನೆಯ ಬಾವಿಗೆ ನಸುಕಿನ ವೇಳೆ ಮನೆಯಲ್ಲಿದ್ದ ನಾಯಿಯನ್ನ ಹೊತ್ತೊಯ್ಯುವ ಅವಸರದಲ್ಲಿ ಆಯತಪ್ಪಿ ಚಿರತೆ ಸುಮಾರು ಇಪ್ಪತ್ತು ಅಡಿ ಆಳದ ಬಾವಿಗೆ ಬಿದ್ದಿದೆ. ಇದನ್ನ ಕಂಡ ಮನೆಯವರು ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರು. ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ವನ್ಯಜೀವಿ ಸಂರಕ್ಷಕರಿಗೆ ಕರೆ ಮಾಡಿದ್ದರು. ಸುಮಾರು ಎರಡು ಗಂಟೆಗಳ ಕಾಲ ಅಧಿಕಾರಿಗಳು, ಸಿಬ್ಬಂದಿಗಳು, ವನ್ಯಜೀವಿ ಸಂರಕ್ಷಕರು ಜಂಟಿಯಾಗಿ ಬಲೆಯ ಸಹಾಯದಿಂದ ಚಿರತೆಯ ರಕ್ಷಣಾ ಕಾರ್ಯಕ್ಕೆ ಮುಂದಾದರು. ಬಾವಿಯಿಂದ ಮೇಲಕ್ಕೆತ್ತಿದ ಚಿರತೆಯನ್ನ ಬೋನಿನಲ್ಲಿ ಬಂದಿ ಮಾಡಲಾಗಿತ್ತು. ಕಾರ್ಯಾಚರಣೆಯಲ್ಲಿ ವನ್ಯಜೀವಿ ಸಂರಕ್ಷಕರಾದ ಸಿಆರ್ ನಾಯಕ್, ಉರಗ ತಜ್ಞ ಪವನ್ ನಾಯ್ಕ್, ನಾಗರಾಜ್ ಶೇಟ್, ಶಂಕರ್, ಸಂಗಮೇಶ್ ಹಾಗೂ ಕುಮಟಾ ಆರ್ಎಫ್ಒ ಪ್ರವೀಣ್ ನಾಯಕ್, ಸಿಬ್ಬಂದಿ ರಾಘವೇಂದ್ರ ನಾಯ್ಕ್, ಚಿದಂಬರ್ ಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ರಕ್ಷಣೆ ಮಾಡಿದ ಚಿರತೆಯನ್ನ ಕಾಡಿಗೆ ಬಿಡಲಾಯಿತು.
ಹೊನ್ನಾವರ ತಾಲೂಕಿನ ಮಲ್ಲಾಪುರ ಅನ್ನುವಂಥ ಗ್ರಾಮದಲ್ಲಿ ರಾತ್ರಿ ನಾಯಿ ಹಿಡಿಯಲು ಬಂದಂಥ ಚಿರತೆ ಬಾವಿಲಿ ಬಿದ್ದಿತ್ತು. ಇಲಾಖೆಯವರು ತಕ್ಷಣ ನಮಗೆ ನಮ್ಮ ಡೈರಿಂಗ್ ಟೀಮಿಗೆ ಫೋನ್ ಮಾಡಿ ತಿಳಿಸಿದಾಗ ನಾವು ಅಲ್ಲಿಂದ ಬಂದು ಬೆಳಿಗ್ಗೆ ಒಂದು ಆರು ಗಂಟೆಗೆ ತಲುಪಿ ಊರಿನವರ ಸಹಕಾರ ಹಾಗೂ ನಮ್ಮ ಇಲಾಖೆಯವರ ಸಂಪೂರ್ಣ ಸಹಕಾರದಿಂದ ನಮ್ಮ ಟೀಮ್ನ ಐದು ಜನ ಬಂದು ಅದನ್ನು ರಕ್ಷಣೆ ಮಾಡಿ ಸುರಕ್ಷಿತವಾಗಿ ಕಾಡಿಗೆ ಬಿಡೋದ್ರಲ್ಲಿ ಯಶಸ್ವಿಯಾಗಿದ್ವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
Vismaya news, Kumta.